ಈ ಬಾರಿಯ ರಾಮನವಮಿ ಹಲವು ಶುಭಯೋಗಗಳಿಂದ ಬಹಳ ವಿಶೇಷವಾಗಿದೆ. ಈ ದಿನ ನೀವು ಮಾಡಬೇಕಾದ ಹಾಗೂ ಮಾಡಬಾರದ ಕೆಲಸಗಳ ಬಗ್ಗೆ ಇರಲಿ ಎಚ್ಚರ. ಚೈತ್ರ ನವರಾತ್ರಿಯ ಕೊನೆಯ ದಿನವಾದ ರಾಮನವಮಿಯು ಚೈತ್ರ ಮಾಸದ ಶುಕ್ಲ ಪಕ್ಷದ 9ನೇ ದಿನದಂದು ಬರುತ್ತದೆ. ಭಗವಾನ್ ರಾಮನ ಭಕ್ತರು ಈ ದಿನಕ್ಕಾಗಿ ಹಲವು ದಿನಗಳ ಮುಂಚಿತವಾಗಿ ಸಿದ್ಧತೆಗಳನ್ನು ಮಾಡುತ್ತಾರೆ. ಭಗವಾನ್ ರಾಮನ ಹೆಸರು ಕೇಳಿದರೆ ಸಾಕು, ಭಕ್ತರಿಗೆ ಅವನ ಅನಂತ ಸದ್ಗುಣಗಳು ನೆನಪಾಗುತ್ತವೆ. ಅವನ ಮಹಾನ್ ವ್ಯಕ್ತಿತ್ವ ರೋಮಾಂಚನಗೊಳಿಸುತ್ತದೆ. ಈ ದಿನದಂದು ಶ್ರೀರಾಮನನ್ನು ಪೂಜಿಸುವುದರಿಂದ ಮತ್ತು ಅವನ ಮಂತ್ರವನ್ನು ಪಠಿಸುವುದರಿಂದ ಕಳೆದು ಹೋದ ಸಂಪತ್ತು, ಸ್ಥಾನಮಾನ ಮತ್ತು ಮನ್ನಣೆಯನ್ನು ಪಡೆಯಲು ಸಾಧ್ಯವಾಗುತ್ತದೆ. ಆರೋಗ್ಯ ಸಮಸ್ಯೆಗಳ ಬಗ್ಗೆ ಕೆಲಸ ಮಾಡಲು ಮತ್ತು ನಿಮ್ಮ ಆರೋಗ್ಯವನ್ನು ಸುಧಾರಿಸಲು ಇದು ಸರಿಯಾದ ದಿನವಾಗಿದೆ. ರಾಮನವಮಿಯ ಸಂದರ್ಭದಲ್ಲಿ ನೀವು ಮಾಡಬೇಕಾದ ಹಾಗೂ ಮಾಡಬಾರದ ವಿಷಯಗಳ ಬಗ್ಗೆ ತಿಳಿಯುವುದು ಮುಖ್ಯವಾಗಿದೆ. ಆದರೆ ಅದಕ್ಕೂ ಮೊದಲು ಸೀತಾರಾಮರ ಆಶೀರ್ವಾದವು ನಿಮ್ಮ ಮೇಲೆ ಇರಬೇಕೆಂದು ನೀವು ಬಯಸಿದರೆ ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ನಮ್ಮ Viewer's Loka ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಕಾಮೆಂಟ್ ಬಾಕ್ಸ್ನಲ್ಲಿ ರಾಮ ರಾಮ ಜಯ ರಾಮ ರಾಮ ಎಂದು ಬರೆಯಿರಿ. ರಾಮನವಮಿಯಂದು ಮಾಡಬೇಕಾದ ಕೆಲಸಗಳು ಇಲ್ಲಿವೆ. ರಾಮನವಮಿಯಂದು ಬೇಗ ಎದ್ದು ಸ್ನಾನ ಮಾಡಿ ರಾಮನನ್ನು ಪೂಜಿಸಿ. ಅನೇಕ ಜನರು ಆಚರಣೆಯ ಸಂಕೇತವಾಗಿ ರಾಮನ ವಿಗ್ರಹವನ್ನು ಉಯ್ಯಾಲೆಯಲ್ಲಿ ಇರಿಸುತ್ತಾರೆ. ಈ ದಿನದ ಉಪವಾಸವನ್ನು ಮಂಗಳಕರವೆಂದು ಪರಿಗಣಿಸಲಾಗುತ್ತದೆ ಮತ್ತು ಸಂತೋಷ, ಸಮೃದ್ಧಿ ಮತ್ತು ಪಾಪಗಳನ್ನು ನಾಶಪಡಿಸುತ್ತದೆ. ಉಪವಾಸದ ಸಮಯದಲ್ಲಿ ಸಾಕಷ್ಟು ನೀರು ಕುಡಿಯಿರಿ. ನಿಂಬೆ ನೀರು, ಎಳನೀರು, ಮಜ್ಜಿಗೆ ಮತ್ತು ಹಸಿರು ಚಹಾವನ್ನು ಕುಡಿಯುವುದು ಇತರ ಆಯ್ಕೆಗಳನ್ನು ಒಳಗೊಂಡಿದೆ. ಪೂಜೆಯ ಸಮಯದಲ್ಲಿ ದೇವರಿಗೆ ಅರ್ಘ್ಯವನ್ನು ಅರ್ಪಿಸಿ. ayodhya ಯ ಸರಯೂ ನದಿಯಲ್ಲಿ ಪುಣ್ಯಸ್ನಾನ ಮಾಡುವುದರಿಂದ ಹಿಂದಿನ ಮತ್ತು ಈಗಿನ ಪಾಪಗಳನ್ನು ಶುದ್ಧೀಕರಿಸಬಹುದು. ರಾಮಚರಿತ ಮಾನಸ, ರಾಮ ಚಾಲೀಸ ಮತ್ತು ಶ್ರೀರಾಮರಕ್ಷಾ ಸ್ತೋತ್ರವನ್ನು ಒಟ್ಟಿಗೆ ಪಠಿಸಿ. ಈ ದಿನ ರಾಮಕೀರ್ತನೆಗಳು, ಭಜನೆಗಳು ಮತ್ತು ಸ್ತೋತ್ರಗಳನ್ನು ನಿರಂತರ ಪಠಿಸುವುದು ಉತ್ತಮವಾಗಿದೆ. hanuman ಚಾಲೀಸವನ್ನು ಪಠಿಸಿ ಮತ್ತು ನಿಮ್ಮ ಕೈಲಾದಷ್ಟು ಜನರಿಗೆ ಮತ್ತು ಬಡವರಿಗೆ ದಾನ ಮಾಡಿ. ಭಗವಾನ್ ರಾಮನು ಮಧ್ಯಾಹ್ನದ ಸಮಯದಲ್ಲಿ ಜನಿಸಿದ ಕಾರಣ ಈ ಸಮಯದಲ್ಲಿ ರಾಮನವಮಿ ಪೂಜೆಯನ್ನು ಮಾಡುವುದು ಅತ್ಯಂತ ಪುಣ್ಯಕರವೆಂದು ಪರಿಗಣಿಸಲಾಗಿದೆ.
ಈ ದಿನ ಅರ್ಚನೆಗಳು ಮತ್ತು ನಿರ್ದಿಷ್ಟ ಪೂಜೆಗಳನ್ನು ಸಹ ಮಾಡಬಹುದು. ನಿಮ್ಮ ಎಲ್ಲ ಸಂವಹನಗಳಲ್ಲಿ ಪ್ರಾಮಾಣಿಕವಾಗಿರಿ ಮತ್ತು ಸತ್ಯವಾಗಿರಿ. ಈ ಶುಭ ದಿನದಂದು ಮಾಡಬಾರದ ಕೆಲವು ವಿಷಯಗಳು ಇಲ್ಲಿವೆ. ತಾಮಸಿಕ ಆಹಾರಗಳು ಮತ್ತು ಮಾಂಸಾಹಾರ, ಮದ್ಯ ಸೇವಿಸುವುದನ್ನು ತಪ್ಪಿಸಿ. ಈ ಸಮಯದಲ್ಲಿ ಈರುಳ್ಳಿ ಮತ್ತು ಬೆಳ್ಳುಳ್ಳಿಯನ್ನು ಸೇರಿಸದೆಯೇ ಮೇಲೋಗರಗಳನ್ನು ತಯಾರಿಸುವುದನ್ನು ಪರಿಗಣಿಸಿ. ಈ ದಿನ ನಿಮ್ಮ ಕೂದಲನ್ನು ಕತ್ತರಿಸುವುದನ್ನು ಅಥವಾ ಶೇವಿಂಗ್ ಮಾಡುವುದನ್ನು ತಡೆಯಿರಿ. ಇತರರನ್ನು ಟೀಕಿಸುವುದು ಅಥವಾ ಕೆಟ್ಟದಾಗಿ ಮಾತನಾಡುವುದು ಬೇಡ. ನಿಮ್ಮ ಸಂಗಾತಿಗೆ ಮೋಸ ಮಾಡಬೇಡಿ ಮತ್ತು ಯಾರಿಗೂ ದ್ರೋಹ ಮಾಡಬೇಡಿ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡೋದನ್ನು ಮರಿಬೇಡಿ ಹಾಗೂ ಮತ್ತಷ್ಟು ವಿಡಿಯೋಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಕೇಳಿದ್ದಕ್ಕಾಗಿ ಧನ್ಯವಾದಗಳು.